ಯೋಚನೆ ಮಾಡಬೇಡ, ಸುಮ್ಮನಿರವ, ಎಲ್ಲ ಸರಿ ಆಯ್ತದೆ. ಇಲ್ಲ ಕಣತೆ, ಇನ್ನು ಬದಲಾಯ್ಕಿಲ್ಲ ಅವರು. ನಾನು ಭಾಳ ಬೇಡ್ಕೊಬಾರ್ದಷ್ಟು ಬೇಡ್ಕಡೆ ಎಲ್ಲ ಹೇಳಿದ್ರು ಕಣತೆ, ಯಾರು ಹೇಳಿದ್ರು ಕೇಳ್ದಂಗೆ ಆಡ್ತಾ ಕುಂತವ್ರೆ. ನೋಡತೆ ಹೆಂಗೆ ಹೊಟ್ಟೆ ಉರ್ಸರು ನನ್ನ ಅಂತ. ನನ್ನ ಮಗಿನ ನೋಡಿ ನಾನು ಎಷ್ಟು ದಿವಸ ಆಯ್ತು ಗೊತ್ತತೆ, ಆ ಮಗಿನೂ ನೋಡಕ್ಕೂ ಗೊತ್ತಿಲ್ಲ ಕಣತೆ ನನಗೆ, ಹಿಂಗೆ ಆಡ್ತಾ ಕುಂತವ್ರೆ. ನೀವು ಕೆಲ್ಸಕ್ಕೆ ಸೇರ್ಕೊಬಾರ್ದಾಗಿತ್ತು, ಇರುವೆ ಮನೇಲಿ ನೀನು ಯಾಕೆ ಹೋದೆ? ತಂದಾಕೊ ನನ್ನ ಮಗನೇ ಅನ್ಕೊಂಡ್ ಇರ್ಬೇಕಾಗಿತ್ತು ನೀನು. ಹೋಗಿ ತಪ್ಪು ಮಾಡ್ಕೊಂಡಿದ್ದೀಕ, ಸುಮ್ಕಿರು ನೀನು.
ಅದೇ ತಪ್ಪಾಗಿರೋದು ಕನಕ. ತಂದಕ್ಕೋ ನನ್ನ ಮಗನೇ ಅನ್ಕೊಂಡು ಇವಳು ಮನೇಲಿ ಇದ್ದಿದ್ರೆ ಇಷ್ಟೆಲ್ಲ ಆಗಂಗಿಲ್ಲ. ಅವನು ಸೋಂಬೇರಿ ಬುದ್ಧಿ ಕಲ್ತ್ಕೊಬಿಟ್ಟ, ಕೆಲ್ಸಕ್ಕೆ ಹೋಗ್ತಿತ್ತಿಲ್ಲ ಅಂದ್ಬಿಟ್ಟು ಕಡ್ದೋಕಾದ್ಲು. ಇವ್ ಹಿಂಗೆಲ್ಲ ಆಯ್ತು. ಇವಳು ಹೋದ ತಕ್ಕನಾಗಿ ಹೆಂಗೆ ಹೋಗ್ಬೇಕು ಹಂಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿರೋ ಆಗೋದು. ಇವೆಲ್ಲ ಯಾಕೆ ಬೇಕಾಗಿತ್ತು ಇವಳಿಗೆ? ಅವ್ನ ಹಬ್ಬಂದೇ ತಪ್ಪು ಅನ್ನಕ್ಕಿಲ್ಲ, ಇವಳ್ದು ತಪ್ಪದೆ ಅವನದು ತಪ್ಪದೆ. ಯಾಕೆಂದ್ರೆ ಅವ್ನು ತಂದು ಹಾಕಿದ್ರೆ ಇವಳು ಕೆಲಸಕ್ಕೆ ಕರ್ದೋಗಂಗಿಲ್ಲ. ಇವಳು ಕೆಲ್ಸಕ್ಕೆ ಹೋದವಳು ಅವಳು ಕೆಲಸ ಎಷ್ಟು ಮುಗಿಸ್ಕೊಂಡು ಮನೆಗೆ ಬರಬೇಕಾಗಿತ್ತು. ಈಗ ಎಷ್ಟೋ ಜನ ಹೆಣ್ಮಕ್ಳುಗಳು ಕೆಲಸ ಮಾಡ್ತಾನೆ ಅಲ್ವಾ ಹೊರಗೆ ಹೋಗಿ? ಹಾಂ, ಹೋಗೋದು ನಮ್ಮ ಕೆಲಸ ಎಷ್ಟು ಮುಗಿಸ್ಕೊಂಡು ಮನೆಗೆ ಬಂದ್ರೆ ಯಾಕೆ ತೊಂದರೆ ಅದದು? ಯಾಕಕ್ಕ ತೊಂದರೆ ಅದದು? ಅಚ್ಚುಕಟ್ಟಾಗಿ ಇರೋಕ್ಕಾಕಿಲ್ವಾ? ಗಂಡ ಹೆಂಡ್ತಿ ಇಬ್ಬರು ಸಂಪಾದನೆ ಮಾಡ್ಬೋದು, ಇಬ್ಬರು ಚೆನ್ನಾಗಿರ್ಬೋದು. ಈ ಅಡ್ದಾರಿಗಳಿಂದಾನೇ ಅದ್ಗೆಟ್ಟು ಹೋಗೋದು ಅಷ್ಟೇ, ಇನ್ನೇನು ಇಲ್ಲ. ಇವಳು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿದ್ರೆ ಇಷ್ಟೆಲ್ಲ ಆಗಂಗಿತ್ತ? ಬಣ್ಣ ಬಣ್ಣದ ಮಾತಾಡ್ತಾರೆ, ದುಡ್ಡುಕಷ್ಟು ಆಸೆ ತೋರಿಸ್ತಾರೆ ಅಂದ್ಬಿಟ್ಟು ಇವು ಹಿಂಗೆ ಮರಳಾದಾಗಲೇ ಹಿಂಗೆ ಹೆಣ್ಮಕ್ಳು ಜೀವನ ಹಾಳಾಗೋದು ಹಿಂಗೆ. ಇವೆಲ್ಲ ಯಾಕೆ ಬೇಕಾಗಿತ್ತು ಇವಳಿಗೆ? ಓದುತ್ತಾನೆ, ಓದಷ್ಟು ಕೆಲಸ ಮುಗಿಸ್ಕೊಂಡು ಇವಳು ಮನೆಗೆ ಬಂದಿದ್ರೆ ಸಂಸಾರ ಚೆನ್ನಾಗಿರೋದು ಇವತ್ತು. ಇವತ್ತು ಅವ್ನು ನಾನು ಏನಂತ ಹೇಳನಕ, ಏನಂತ ಹೇಳನೆ? ಅವಳು ಅಲ್ಲೋದ್ಲು ಇಲ್ಲೋದ್ಲು, ಅಷ್ಟು ದಿವಸ ಹೋಗಿದ್ಲು, ಅದು ಎಲ್ಲಿದ್ದಳು, ಯಾತಕ್ಕೆ ಹೋಗಿದ್ಲು, ಯಾರ ಜೊತಿದ್ಲು, ನನಗೇನು ಗೊತ್ತು ಅಂತಾನೆ ನನ್ನ ಮುಂದ್ಗಡ್ಲೆಯ. ಹಾಗಂದಾಗ ನಾವು ಏನು ಹೇಳಂಗಿದ್ದದು? ಇವಳ್ದೇನು ತಪ್ಪಿಲ್ಲ ಅಂದಿದ್ರೆ ನಾನು ನಾನು ಹೋಯ್ಕಿಲ್ಲ, ನಾನು ಕಡ್ದೋಯ್ಕಿಲ್ಲ ಅನ್ಕೊಂಡು ಅವಳು ಪಟ್ಟಾಗಿ ಇಲ್ಲಿ ಕೂತ್ಕೊಂಡಿದ್ರೆ ಅವಳು ಆಮೇಲೆ ನೋಡ್ಬೋದಾಗಿತ್ತು ಏನಾರಿ. ಇವಳು ಕೊಸಾರ್ ಪಿಸಾರ್ ಅಂದ ತಕ್ಷಣ ಓಡೋಗಿ ಓಡೋಗಿ ಹತ್ತು ಸತಿ ಹದಿನೈದು ಸತಿ ಆಗದೆ ಕನಕ ಇವಳು ನ್ಯಾಯ. ಇವಳನ್ನೇ ನಾನು ಒಪ್ಪಕ್ಕಿಲ್ಲ ನನ್ನ ಮಗಳು ಅಂತ. ಇವಳು ಹತ್ತು ಹದಿನೈದು ಸತಿ ನ್ಯಾಯ ಆಗದೆ. ಅವ್ನ ಮಾತು ಕಟ್ಕೊಂಡು ಹೊಸ ದಿವಸ ಕುಣಿದ್ಲು. ಆ ಮಕ್ಕಳು ಅಮ್ಮ ಅಮ್ಮ ಅನ್ಕೊಂಡು ಅಷ್ಟು ಚೆನ್ನಾಗಿ ಆಸೆ ಮಾಡ್ತಿದ್ದ ಕನಕ, ಹೊಸಿ ಆಸೆ ಮಾಡ್ತಿದ್ದಿಲ್ಲ. ಆ ಮಕ್ಕಳು ಪ್ರೀತಿಗೆ ಕಳ್ಕೊಂಡ್ಲಲ್ಲ ಇವಳು, ಹೊಸಿ ಆಸೆ ಮಾಡ್ತಿದ್ದಿಲ್ಲ ಅವು. ಅಯ್ಯೋ ಹೇಳಕ್ಕಾಕಿಲ್ಲ ಕನಕ, ಅಷ್ಟ್ರ ಮಟ್ಟಿಗೆ ಆಸೆ ಮಾಡ್ತಿದ್ದ ಮಕ್ಳುಗಳು ಅಮ್ಮ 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 ಅಂತ ಬಿದ್ದೆ ಸಾಯವು. ಅಂತ ಮಕ್ಳಿಗೆ ಇವಳು ಅನ್ಯಾಯ ಮಾಡಿದ್ಲು. ಆ ಮಕ್ಳ ಕಣ್ಣಲ್ಲಿ ನೀರು ಹಾಕ್ಸಿದ್ರೆ ದೇವ್ರು ಒಳ್ಳೇದು ಮಾಡೋದಕ್ಕ, ಒಳ್ಳೇದು ಮಾಡ ನಮ್ಮ ದೇವರು. ಹಾಂ, ಮತ್ತು ಅಬ್ರು ಮಕ್ಕಳನ್ನ ಅವ್ರೇನು ಹೇಳ್ದಾನೆ ಮಾಡಿತ್ತಿಲ್ಲ. ಅವಳು ಹಿರಿಯಳು ಹೊಂಟೋಗಿದ್ಲು ಕನಕ, ಓಡೋಗ್ಬಿಟ್ಲು.
ಗೊತ್ತು ಗೊತ್ತು ಕತೆ ಹೇಳ್ ಮಗ, ಗೊತ್ತು ಕತೆ. ಅದೇನೋ ಹೋಗಿದ್ಮೇಲೆ ಎಲ್ಲ ಎಣ್ಣೆ ಸಂಬಂಧಕ್ಕೆ ಆ, ಮಾಡಿದ್ದು. ಅಯ್ಯೋ ನಿಮ್ಮ ಬಾವ ಅದನ್ನೇ ಹೇಳ್ತಿತ್ತು, ನಮ್ಮ ಇದು ಮಾಡಕತ್ತಿಲ್ವ, ಎಣ್ಣೆ ಸಂಬಂಧಕ್ಕೆ ಮಾಡ್ತಾ ಕುಂತವ್ರಲ್ಲ, ನನ್ನ ಮಗನಿಗೆ ಮಾಡಿದ್ರೆ ನಾವು ನೋಡ್ಕತ್ತಿಲ್ವ ಅಂತ ನಿಮ್ಮ ಬಾವ ಅಂತಿತ್ತು ಕಣಪ್ಪ. ಹಂಗಂತಿತ್ತು ಕತೆ ಹೇಳು, ಎಣ್ಣೆ ಸಂಬಂಧ ಅಂತ ಗೊತ್ತು. ಯಾಕೆ ಹೊಂಟೋದ್ಲವಳು?
ಇದೇ ಕೆಲಸ ತಂದಾಕಂಗಿಲ್ಲ. ಅವನು ಹೋಗಿ ಹೋಗಾಗ ಹಳೆ ಮನೇಲಿ ಮನಿಕೊಳ್ಳೋದು. ತಂದಾಕ್ತಾ ಹೋದಾಗ ಅವಳು ನೀನು ಈಗ ತಂದ ಊಟಕ್ಕೆಲ್ಲ ತೊಂದರೆ ಮಾಡಿತಿಲ್ಲ. ಯಾಕೆಂದ್ರೆ ಅವನು ಕಿರಿಯೋನು ಮಾದೇವ ಭಾಳ ಒಳ್ಳೆ ಇದ್ದ ಮಾತ್ರ. ಅವ್ನು ತಂದಾಕಂದ್ರೆ ಎಲ್ಲನೂ ಈಗ ಏನೇ ಬೇಕಾದ್ರೆ ಒಂದು ತಲೆ ಪಿನ್ನುವೆ ಅವ್ನು ಕೇಳಕ್ಕದ ಮೈದುನ ಸರಿ ಮೈದುನ ವಾರ್ಗಿತಿ ಏನು ಅನ್ಕೊಳಕಿಲ್ಲ. ಎಲ್ಲ ನನ್ನ ಗಂಡ ಕೇಳ್ತಾರ, ನನ್ನ ಗಂಡಗೆ ತೀಟ್ ಬಂದಿದ್ದು ತಂದು ಕೊಡಕ್ಕೆ ಅನ್ಕೊಳಕಿಲ್ವಾ ಅಂತೆ. ಮಗಳು ಅಲ್ಲ ಬೆಣ್ಣು ಬುಟಾಕಿ ಗಂಡು ಇರ್ತು ತೂಗ್ಬಿಟ್ಟಂಗೆ ಹಂಗವ್ರೆ ಹೇಳೋದು. ಅವನು ತಂದಾಕ್ನಿಲ್ಲ. ಈಗೇನೋ ಇವಳಿಗೇನೋ ತೊಂದರೆ ಮಾಡಿತಿಲ್ಲ ಒಟ್ಟಿಗೆ ನಮ್ಮ ಲತನ್ಗೆ ಹೇಳ್ಬೇಕು ಅಂದರೆ ಅವಳಿಗೆ ಮಾತ್ರ ಭಾಳ ತೊಂದರೆ ಆಗಿತ್ತು. ಯಾವಾಗ ಇವನು ಬೇಕಾ ಬಿಟ್ಟಿಯಾಗಾದ ಅವಳು ನೋಡಗಂಟು ನೋಡಿದ್ಲು, ನೋಡಿದ್ಮೇಲೆ ಎದ್ಲು. ಎರಡು ಮಕ್ಳು ಬಿಟ್ಟುಟ್ಟು ಆ ವಿಷಯವ ಹೇಳಿದ್ರು ಅವರು. ಹೆಣ್ಣು ನೋಡಕ್ಕೆ ಬಂದಾಗ್ಲೂ ಮೊದಲನೇ ದಿವಸ ಬಂದಾಗಲೇ ಹಿಂಗೆ ಎರಡು ಮಕ್ಳು ಬೇಕನವ, ಹಿಂಗೆ ಬಿಟ್ಟುಟ್ಟು ಹೊಂಟೋಗಳ, ಇಷ್ಟ ಆಯ್ತಾ ಒಪ್ಕೊಂಡು ಆಗು, ಇಲ್ವಾ ಬೇಡ ಕಣವ ಇಲ್ಲಿಗೆ ನಿಲ್ಸ್ಬಿಡೋದ ಅಂತ ಪಾಪ ಅಮ್ಮರು ಹೇಳಿದ್ರು. ಅವ್ರನ್ನ ನಾವು ತಪ್ಪು ಮಾಡೋಕ್ಕಾಗಿಲ್ಲ ಇವತ್ತು, ಇಲ್ದ ಹೋದೆಲ್ಲ ಮಾತಾಡೋಕ್ಕಾಗಿಲ್ಲ. ಹಂಗೆ ಹೇಳಿದ್ಮೇಲೆ ಇವಳು ಆಯ್ತೀನಿ ಆಯಿತು ಅಂತ ಒಪ್ಕೊಂಡು ಕನಕ. ಒಪ್ಕೊಂಡ್ಮೇಲೆ ಹೆಂಗಿರ್ಬೇಕಕ್ಕ ಇವಳು, ಹೆಂಗಿರ್ಬೇಕು? ಎಲ್ಲ ಆಯಿತು, ಅವ್ರ ಕುಟಿ ಇವಳು ಒಂದಿಲ್ಲ.
ಗಂಡ ಹೇಳ್ಬಿಟ್ಟ ಬೇರೆ ಹೋಗೋದಪ್ಪ ಅಂದ್ಬಿಟ್ಟು ಹೊಂಟೋದ್ಲು ಗಂಡ ನಿನ್ ಕೊಟ್ಟೆ. ಮುಖ್ಯವಾಗಿ ಅಲ್ಲೇ ತಪ್ಪು ಮಾಡೋದು, ನಾನು ಬರೋಕಿಲ್ಲ ಹೋಗು ನೀನು, ಹೋಗೋದಿದ್ರು ಹೋಗು, ನಾನು ಇಲ್ಲಿ ಇರ್ತೀನಿ ನಾನು ಅನ್ಕೊಂಡು ಇವಳು ಇದ್ದಿದ್ರೆ ಇಷ್ಟೆಲ್ಲ ಆಗಂಗಿಲ್ಲ ಕಣಕ. ಇವತ್ತು ಇವಳು ತಲೆ ಮ್ಯಾಗ ತಂದು ಮಡಿಕೊಬಿಟ್ಟು ಇವತ್ತು ಹೊತ್ಕೊಂಡು ಕರ್ಕೊಂಡು ಕುತ್ಕೊಂಡ್ರೆ ಏನಕ್ಕ ಉಪಯೋಗ, ಏನು ಉಪಯೋಗ? ಅವತ್ತು ಹೋಗಿ ಹಂಗುವೆ ಅವ್ರ ಕುಟ್ಟೆ ಎಲ್ಲ ಮಾತಾಡ್ದೆ.
ಅಂತಾನೆ ಹೋಗ್ಲ ಮಗ, ಮಾತಾಡ್ಕೊ ಬರೋಲ್ಲ, ಹೋಗಿ ಮಾತಾಡ್ಕೊಂಬಾ ಹೋಗ್ಬಿಟ್ಟು ಈ ಥರ ಕಿತ್ತರ ಅನ್ಕೊಂಡು ಆಯ್ತು ಇದು ಒಂದ್ಸತಿ ಸಂಸುಡಪ್ಪ ಅಂತ ಕೇಳ್ಕೊ ಬರೋದಲ್ವಾ, ಚೆನ್ನಾಗಿ ಮಾತಾಡ್ತಾನೆ ಅಂತಿದೆಯಲ್ಲ.
ಅಂದಾಗೇನೋ ಮಾತಾಡ್ತಾನೆ ಯಾಕ, ಇರೋದು ಹೇಳ್ಬೇಕು ಇಲ್ದೋದು ಹೇಳ್ಬಾರ್ದು, ಒಳ್ಳೆ ಮನ್ಸ್ನೇ ನಮ್ಮ ಮಟ್ಟಿಗೆ ಮಾತ್ರ ಒಳ್ಳೇದಾಗ ಮಾತುಕತೆ ಆಡ್ಕೊಂಡು ಚೆನ್ನಾಗಿ ಅವನೇ. ಹೋಗಿದ್ನಲ್ಲಕ್ಕ ಕಾಲೊಂದು ಕಟ್ನಿಲ್ಲ ಅಷ್ಟೇ, ಅಷ್ಟೊಂದು ಕೇಳ್ಕೊಂಡೆ ಕೇಳ್ಕೊಂಡ್ರು ಏನು ಮಾಡಿದ್ರು ನನಗೆ ಬೇಡ ನನಗೆ ಬೇಡ, ಅವಳು ಬಂದು ನನ್ನ ಜೊತೆ ಇದ್ರೂ ಸುಮ್ಮನೆ ನಾನು ಜಗಳ ಆಡ್ಕೊಂಡು ಸಾಯ್ಬೇಕಾಯ್ತದೆ, ಅವಳು ಸಾವಾಸವೇ ಬೇಡ, ಅವಳು ಪಡ್ಗ ಅವಳು ಇರಲಿ, ನನ್ನ ಪಡ್ಗ ನಾನು ಇರ್ತೀನಿ ಅನ್ನೋ ಮಾತು ಬಿಟ್ಟು ಇನ್ಯಾವ ಮಾತು ಮಾತಾಡ್ನಿಲ್ಲ ಕನಕ. ಅಂತ ತಾವು ನಾನು ಏನು ಅನ್ನಂಗಿದ್ದದಕ್ಕ ಹೇಳಿ ನೀನೇ. ಈಗ ಆಯಿತು ಆಗಿದಾಯ್ತು ಹೋಗಿದಾಯ್ತು, ಇನ್ಮೇಲಾರು ಚೆನ್ನಾಗಿರೋ ಕೇಳಿ, ಇನ್ಮೇಲಾರು ನ್ಯಾಯವಾಗಿರೋ ಕೇಳಿ ಅಂತಂದರೆ ಇವಳಿಗೆ ಹೇಳ್ಬೋದು ಅವ್ವ ಹಿಂಗಿರು ಹಂಗಿರು ಅಂತ. ಈಗ ಏನಕ್ಕ ಮಾಡೋಕ್ಕದ ನಾವು, ಏನು ಮಾಡಂಗಿದ್ದದು ಹೇಳಿ ನೀನೇ. ನಾವು ಎತ್ತಾಗಂತ ಸಾಯನೆ ಈಗ ಅದಕ್ಕೆ ನಾವೇನು ಮಾಡೋಕ್ಕಾಗಿಲ್ಲ. ಈಗ ಹತ್ಕೊಂಡು ಕರ್ಕೊಂಡು ಕೂತ್ಕೊಂಡ್ರೆ ಆದಕ್ಕ ಈಗ ಅವನು ಒಪ್ಪಕ್ಕಿಲ್ಲ, ಡೈವರ್ಸ್ ಕೊಡ್ತಾನೆ ಅಂತಾನೆ, ಕೊಡ್ಲಿ ಬಿಡು, ಇನ್ನೇನು ಮಾಡೋಕ್ಕಾದದು.
ಇನ್ನೇನು ಮಾಡೋಕ್ಕಾಗದಪ್ಪ, ಇನ್ನೇನು ಮಾಡೋಕ್ಕಾಗದು? ಹೋಗಿ ಅವ್ರ ಮನೆಯವ್ರ ಕೊಟ್ಟೆ ನೋಡದ ಮಾತಾಡ್ಕೊ ಬರೋಲ್ಲ ಮಗ. ಏನಂದರು ಸುಮ್ಮನೆ ಒಂದೇ ಸತಿ ದುಡ್ಕೋದಷ್ಟು ಒಳ್ಳೇದಲ್ಲ ಮಗ, ನಾನು ಹೇಳೋದು ಕೇಳು. ಅವ್ನ ಮಾತಾ ಬುಟ್ಟಾಕು, ಹೋಗು ಅವ್ರ ಮನೆ ಹತ್ರ ಕೂತ್ಕೊಂಡು ನೋಡಿ ಹಿಂಗೆ ಕೊಟ್ಟವನೇ, ಹಿಂಗೆ ಡೈವರ್ಸ್ ಕೊಡ್ತೀವಿ ಅನ್ಕೊಂಡು ಹಿಂಗೆಲ್ಲ ಇದು ಮಾಡಿ ಹಿಂಗೆ ಮಾಡ್ಬಾರ್ದವನೇ, ನೋಟಿಸ್ನು ಕಳ್ಸೋನಲ್ಲ, ಹೆಂಗೆ ಮಾಡಬೇಕು ನಾವು, ಏನು ಮಾಡಬೇಕು ಅಂತ ಹೋಗಿ ಕೇಳು. ಆಲ್ವಾನ ಉಂಡವ್ರು ಊರೊಳಗೆ ಯಾರೂ ಇಲ್ವಾ, ಕುಣಿಸಿ ಕೇಳಿ, ಇಲ್ಲ ನಾಲ್ಕು ಜನನೇ ಸೇರಿಸು, ಕೇಳ್ಬಿಟ್ಟು ಅದೇನು ನೋಡಿ ಮುಂದದ ಅದು ಬಿಟ್ಬಿಟ್ಟು ಸುಮ್ಮನೆ ಯಾಕೆ ಹತ್ಕೊಂಡು ಕರ್ಕೊಂಡು ಕುತ್ಕೊಂಡ್ರೆ ಅದವ. ಹೋಗು, ಸುಮ್ಮನೆ ಹೇಳೋದು ಬೇಡ, ಬೇಜಾರು ಮಾಡ್ಕೊಳ್ಳೋದು ಬೇಡ, ಸುಮ್ಮನೆ ಇರೋದು ಕಲಿಯೋಗಿ, ಇನ್ನೇನು ಮಾಡಿರಿ.
ಕೇಳಿ ಹೇಳಿ ಎಲ್ಲ ಆಯ್ತು ಕಣಕ. ಹೋಗಿ ಅವ್ರ ಅಮ್ಮನುವೇ ಅದೇ ಅವ್ರ ಅಜ್ಜಿ ಇಲ್ವಾ ನಿಂಗಮ್ಮ, ಅವ ಅಮ್ಮನೂ ಹೋಗಿ ಯಾಕ್ಲಂಗ ಅಡಿಗೆ ಹಂಗೆ ಹಿಂಗೆ ಅಂತ ಜಗಳನೇ ಆಯ್ತತೆ ಅವ ಅವ ಅಮ್ಮನಿಗೂ ಅವನಿಗೂ. ನಾನು ಸೇರ್ಸ್ಕೊಳಕಿಲ್ಲ ಅಂದ್ಮೇಲೆ ನಾನು ಸೇರ್ಸ್ಕೊಳಕಿಲ್ಲ, ನನಗೆ ಬ್ಯಾಡವೇ ಬೇಡ ಅವ್ನು ಸವಾಸ ಅಂತ ಕುಂತಿದ್ದಾನಂತೆ. ಹೆಂಗೆ ಮಾಡೋದು ಹೇಳು ಮತ್ತೆ, ಅದೇನು ಕತೆ ಅಂತಲೇ ಅರ್ಥ ಆಯ್ತಿಲ್ಲ ಅವನದು. ಯಾವಾಗಲೂ ಏನಾದರೂ ಹಂಗೆ ಅಷ್ಟು ಕಂಡೀಷನಾಗಿ ಬಿಟ್ಟಾಕಿತ್ತಿಲ್ಲ, ಈ ಸತ್ ಮಾತ್ರವ ಬಿಲ್ಕುಲ್ ಬೇಡವೇ ಬೇಡ, ಸವಾಸವೇ ಬೇಡ, ಅವ್ಳು ಸವಾಸವೇ ಬೇಡ ಅನ್ಕೊಂಡು ಕುಂತವನೆ. ಹೆಂಗೆ ಮಾಡಬೇಕು ಅಂತ ನನಗದು ತಲೆನೇ ಓಡ್ತಾ ಇಲ್ಲ ಕಣಕ. ಹಿಂಗಾದ್ರೆ ಹೆಂಗಕ್ಕ ಮಾಡನೆ?
ಆಯಿತು ಸುಮ್ಮನಿಲ್ಲ ಮಗ, ನೀನು ಮಾಡಿಯೇ ಮಗ, ನಾನು ಒಂದು ಮಾತು ಹೇಳ್ತೀನಿ ಕೇಳು, ಬೇಜಾರು ಮಾಡ್ಕೊಬೇಡ ನೀನು. ಹಾಂ ಸರಿಯಾ, ಹೋಗು, ಇನ್ನೂ ಒಂದು ಸತಿ ಬೇಕಾದ್ರೆ ಹೋಗಿ ವಿಚಾರಿಸ್ಬಿಟ್ಟು ಇನ್ನೂ ಒಂದು ಸತಿ ಮಾತಾಡ್ಕೊ ಬಾರ ಮಗ, ಮಾತಾಡ್ಕೊ ಬಾ. ಏನಾದದು ಏನು ನಾವು ಎಣ್ಣೆ ಎತ್ತರು ತಲೆ ತಗ್ಸರು ಏನು ಹಾಕಿಲ್ಲ, ಹೋಗಪ್ಪ, ಜೀವನ ಹಾಳು ಮಾಡ್ಕೊಬೇಡ. ಈಗ ನೋಡಿ ನನ್ನ ಮಗನ ಪರಿಸ್ಥಿತಿಯ ನಾನು ಹೇಳ್ತಿದ್ದೆ ಅವ್ಳು ಕೂಡ ಜಗಳಾಡಾಗ, ಇವನ ಕ್ಯಾತ್ ತಕ ಹೋಗ್ತಿಲ್ಲವ ಅಪ್ಪ ನನ್ನ ಮಗ ಅಂತ ನಾನು ಹೇಳಕ್ಕಿಲ್ಲ. ನನ್ನ ಮಗ ಯಾವತ್ತೂ ಹಂಗೆ ಇದು ಮಾಡೋದೋನೇ ಅಲ್ಲ, ಅವಳೇ ಜಗಳ ತೆಗಿಯೋಕಲ್ಲ ಜಗಳ ಗಂಟೆ ಹಂಗೆ. ಆಗ ನಾನು ಲೋ ಮಗ ದುಡ್ಡು ಬಿಡಕಲ್ಲ, ಏನು ಮಾತಾಡಬೇಡ, ಸಂಸಾರ ಹಾಳು ಮಾಡ್ಕೊಬಿಡಕಲ್ಲ ಅಂತ ಅಷ್ಟು ಭಾಗ್ಯದ ಬಿಡ್ಕತ್ತಿದೆ. ಅವ್ಳು ಮಾತಾಡೋ ನನ್ನ ಮಾತು ಹಂಗೆ ಚುರ್ಕನ್ನಂಗೆ ಮಾತಾಡಲ್ಲ, ಇವನು ಬೋಯಕ್ಕೆ ಇಟ್ಕೊಬಿಡೋನು. ಹಂಗಂಗೆ ಜಗಳ ಆಗಿ ಅಯ್ಯೋ ಒಂದು ಇಪ್ಪತ್ತು ಸತಿನೇ ನ್ಯಾಯ ಆಗದೆ ಕಣಪ್ಪ, ಒಂದು ಇಪ್ಪತ್ತು ಸತಿನೇ ನ್ಯಾಯ ಆಯಿತು. ಹಂಗೆ ಎಲ್ಲ ಆಡಿ ಕೊನೆಗೆ ಈಗ ಒಂದು ಇಲ್ದಂಗೆ ಸಂಸಾರ ಹಾಳು ಮಾಡ್ಕೊಂಡು ಅವನೊಂದಿಕ್ಕು ಏಳೊಂದಿಕ್ಕು ಹಿಂಗೆ ಆಡ್ತಾ ಕುಂತವ್ರಪ್ಪ. ನನ್ನ ಮಾತ ಕೇಳು, ಹೋಗಿ ಮಾತಾಡ್ಕೊಂಡು ಕತೆ ಹಾಕೊಂಡು ಸರಿ ಮಾಡೋದು ಕಲಿಯಪ್ಪ, ಸರಿ ಮಾಡು. ಅಯ್ಯೋ ಇವತ್ತು ಜೀವನ ಹಾಳು ಮಾಡ್ಕೊಳ್ಳೋದು ದೊಡ್ಡದಲ್ಲಪ್ಪ, ಭಾಳ ಕಷ್ಟ ಅದೇ.
ಹ್ಞೂ, ಅದಕ್ಕೆ ಮಿಕ್ ಮೀರಿದ್ರೆ ಇನ್ನೇನು ಮಾಡೋಕ್ಕಾಗಿಲ್ಲ. ಹೋಗಿ ಒಟ್ಟಿಗೆ ಒಂದ್ಸತಿ ಮಾತಾಡೋದು ಮಾತಾಡ್ ಮಗ.
ಕಾಣೆ ಕನಕ ಏನು ಮಾಡಬೇಕು ತಲೆನೇ ಓಡ್ತಾ ಇಲ್ಲ. ಇವಳನ್ನ ಹೇಳಕ ನೀನು ಹತ್ಕೊಂಡು ಕರ್ಕೊಂಡು ಕುತ್ಕೊಬೇಡ್ದು ಅಂತ. ಹಿಂಗೆ ಮಕ ಮಾಡ್ಕೊಂಡು ಕುತ್ಕೊಂಡಾಗ ಮನೆ ಒಳಗೆ ನಮ್ಗೆ ನೆಮ್ಮದಿ ಇರಕ್ಕಿಲ್ಲ.
ನೀರವ ಅವ ಲತಾ, ಹೋಗಿ ಎದ್ದಿ ಹೋಗಿ ಕೈ ಕಾಲು ಮಕ ತೊಳ್ಕೊಂಡು ಅಚ್ಕಟ್ಟೆ ತಲೆ ಬಾಚ್ಕೊಂಡು ಎಣಗಿಕೊಂಡು ಲಕ್ಷಣವಾಗಿ ಇರೋದು ಕಲಿಯಾಗು. ಆಯ್ತದೆ ಏನಾರು ಒಂದು ಒಳ್ಳೇದು. ಯಾಕೆ ತಲೆ ಮಾಡಿ ಯತ್ನೆ ಮಾಡಿ ನೀನು? ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರಂತೂ ಸರಿ ಬರಕಿಲ್ಲ. ಹೋಗು ಎದ್ದಿ.
ಕಾಲ ಮೀರೋದ್ಮೇಲೆ ಯತ್ನೆ ಮಾಡಿ ಏನಕ್ಕ ಪ್ರಯತ್ನ? ಕಾಲಿದ್ದಾಗ ಯತ್ನೆ ಮಾಡಬೇಕು. ಹೆಂಗೆ ಹೋದ್ರೆ ಹೆಂಗದದು, ಹೆಂಗೋಗಿ ಹೆಂಗೆ ತಿರ್ಕೊಂಡದು ಅನ್ನೋದು ಜ್ಞಾನ ಇರಬೇಕು. ಜ್ಞಾನ ಇಲ್ದ ಹಿಂಗೆ ಮಾಡ್ಕೊಬಿಟ್ಟು ಈಗ ಮಕ ಸಪ್ಪಗೆ ಮಾಡ್ಕೊಂಡು ಕುತ್ಕೊಂಡ್ರೆ ಯಾವ್ದಕ್ಕೆ ಪ್ರಯೋಜನಕ್ಕೆ ಬಂದದು? ಅದೇನೋ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಂಗೆ.
ಮಗ ಎದಾಳು, ಯತ್ನೆ ಮಾಡಬೇಡ, ಅದೇ ಸರ್ ಮಾಡೋಕ್ಕಾಯ್ತದೆ. ಹೋಗು, ಆ, ಹೋಗು ಮಗ, ಹೋಗೋಗು. ಊಟ ಮಾಡ್ಬಿಟ್ಟು ಒಂದು ಗಳಿಗೆ ಮನೆಗೆ ಹೋಗು ಹೋಗು. ಸುಸ್ ಬೇಜಾರಾಗಿದೆ, ಸಪ್ಕಾಗ್ಬೇಡ, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ. ಹೋಗು, ಯತ್ನೆ ಮಾಡಬೇಡ. ಹಂಗಲ್ಲ ಕಣತೆ, ನಾನು ಏನಾರು ತಪ್ಪು ಮಾಡಿರ್ಬೇಕಾದ್ರೆ ಶಿಕ್ಷೆ ಕೊಡ್ಲಿ ಕಣತೆ. ನಾನು ಆ ಫೋಟೋವನ್ನು ತೆಗೆದ್ಕೊಂಡು ಏನಾದ್ರು ಬಿಟ್ರೆ ಇನ್ನೇನು ಇಲ್ಲ ಕಣತೆ, ಇನ್ನೇನು ನಾನು ತಪ್ಪು ಮಾಡಿಲ್ಲ ಕಣತೆ ದೇವ್ರಣಗೂ. ಅದೊಂದು ಫೋಟೋದೊಂದು ಹಿಡ್ಕೊಂಡು ಅದನ್ನೇ ಇವರು ಹೇಳಿದ್ನೇ ಹೇಳ್ಕೊಂಡು ಹೇಳಿದ್ನೇ ಹೇಳ್ಕೊಂಡು ಹಿಂಗೆ ನನಗೆ ಕೊನೆಗೆ ಡೈವರ್ಸ್ ಕಂಟ ಹೊಂಟೋಯ್ತಲ್ಲತ್ತೆ. ಇವತ್ತೆಲ್ಲ ನಾಳೆ ಸರಿ ಆಯ್ತದ ನನ್ನ ಸಂಸಾರ, ಬಂದು ಕರ್ಕ ಹೋಯ್ತಾರೆ ಅನ್ನೋದನ್ನ ನಾನು ಭರವಸೆ ಇಟ್ಕೊಂಡಿದ್ದೆ ಕಣತೆ. ಈಗ ಆ ಭರವಸೆನೂ ಇಲ್ದಂಗೆ ಆಯ್ತು ಕಣತೆ ನನಗೆ. ಆಯ್ತು ಹೋಗು ಹೋಗವ, ಇನ್ನೇನು ಮಾಡಿಯೇ ಇನ್ನೇನು ಮಾಡಿಯೇ ಹೋಗೋತ್ತಾಗೆ ಯತ್ನೆ ಮಾಡಬೇಡ ಇನ್ನು. ಏನು ನೋಡು, ಅಪ್ಪ ಹೋಗಿ ಮಾತಾಡ್ಕೊ ಬರ್ಲಿ ಆಯ್ತಾ? ಮಾತಾಡ್ಕೊಂಡು ಬರ್ತದೆ, ಒಳ್ಳೇದು ಕೆಟ್ಟದ ಯಾವ್ದಕ್ಕೂ ತಿಳ್ಕೊ ಬರ್ಲಿ. ನೀನು ಯತ್ನೆ ಮಾಡಬೇಡ, ನಗ್ ನಗಿತವ. ನಾನು ಹೇಳ್ತೀನಿ ಕೇಳು, ಸುಮ್ಮನಿರು ನೀನು. ನಾಲ್ಕು ದಿವಸ ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಸರಿಯಾ? ಇನ್ನೇನು ಸರಿಯಾಗಂತದ್ದು ಏನೂ ಇಲ್ಲ ಕದ್ಬಿಡತ್ತೆ. ಇನ್ನೇನು ಸರಿಯಾದದಲ್ಲಿ ಸರಿಯಾಗಕ್ಕೆ ಏನು ಉಳ್ದಿದ್ದದಲ್ಲಿ ಏನು ನನ್ಗೆ ನೆಮ್ಮದಿ ಅನ್ನೋದೇ ಇಲ್ಲ ಕತೆ ಬಿಡಿ.
ಬಾಯ ಮುಚ್ಕೊಂಡಿರು ಈಗ. ಹತ್ಕ ಕರ್ಕೊಂಡು ಕುತ್ಕೊಂಡ್ರೆ ಬೇಜಾರು ಮಾಡ್ಕೊಂಡ್ರೆ ಸರಿ ಆತದ? ಅವತ್ತು ಹೋಗಿದ್ದು ಜ್ಞಾನ ಅವತ್ತು ಜ್ಞಾನ ಇತ್ತಿಲ್ವಾ?
ಸುಮ್ಮನಿರ್ಲ ಈಗ ನೀನು, ಸುಮ್ಮನಿರ್ಲ, ಇನ್ನೇನು ಮಾಡೋದು?
ಅಲ್ಲ ಕನಕ, ಈಗ ಹತ್ಕ ಕೂತ್ಕೊಂಡ್ರೆ ಯಾತ್ಕಕ್ಕ ಪ್ರಯತ್ನ?
ಆಯ್ತು ಸುಮ್ಮನಿರು, ಸುಮ್ಮನಿರಪ್ಪ, ಸುಮ್ಮನಿರು. ಅವಳು ನೊಂದೊಳೆ ಮಾತಾಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.